ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ 4ನೇ ಅಧ್ಯಾಯ ಮೊದಲನೇ ಶ್ಲೋಕ. ವ್ಯಾಸ ಉವಾಚ ಇತಿ ಬ್ರುವಾಣಾಂ ಸಂಸ್ತುಯ ಮುನೀನಾಂ ದೀರ್ಘ ಶತ್ರಿಣಾಂ ವೃದ್ಧ ಕುಲಪತಿ ಸೂತಾಂ ಬೌರುಚ್ ಶೌನಕ ಅಬ್ರವೀತ್. ಅನುವಾದ: ಆ ದೀರ್ಘ ಯಜ್ಞದಲ್ಲಿ ನಿರತರಾಗಿದ್ದ ಋಷಿಗಳೆಲ್ಲರಿಗೂ ಆದ್ಯ ಸ್ಥಾನದಲ್ಲಿದ್ದವರು ಹಿರಿಯರಾದ ಶುಕಮುನಿಗಳು ಸೂತಮುನಿಗಳು ಹೇಳಿದ್ದನ್ನು ಕೇಳಿ ಶೌನಕ ಮುನಿಗಳು ಅವರನ್ನು ಹೀಗೆ ಅಭಿನಂದಿಸಿದರು. ಭಾವಾರ್ಥ by His Divine Grace A.C. Bhaktivedanta Swami Srila Prabhupada Ki Jai. S, ಅಂದರೆ ಫಸ್ಟಿಗೆ ಶುಕಮುನಿ ಈ ಭಾಗವತವನ್ನು ಹೇಳಿದರು ಪರೀಕ್ಷಿತ್ ಮಹಾರಾಜ್ಗೆ. ಆಗ ಸೂತ ಗೋಸ್ವಾಮಿಯಲ್ಲಿ ಇದ್ರು. ಎರಡನೇ ಬಾರಿ ಸೂತ ಗೋಸ್ವಾಮಿ ಹೇಳುವಾಗ ಇಲ್ಲಿ ಶೌನಕ ಮುನಿ ಅವರನ್ನು ಅಭಿನಂದಿಸಿದರು. ಸೂತ ಮುನಿಯನ್ನು ಶೌನಕ ಮುನಿ ಅಭಿನಂದಿಸಿ. ಮತ್ತೆ ನೋಡಿ, ಅವರು ತುಂಬಾ ಹಿರಿಯರು ಶೌನಕ ಮುನಿ, ಹಾಗಾಗಿ ಅವರವರಿಗೆ ಅಭಿನಂದಿಸಿದರು. ಈಗ ಭಾವಾರ್ಥಕ್ಕೆ ಬರುವ ಭಾವಾರ್ಥ by Divine Grace A.C. Bhaktivedanta Swami Srila Prabhupada Ki Jai. ವಿದ್ವಜ್ಜನರ ಸಭೆಯಲ್ಲಿ ಪ್ರವಚನ ಮಾಡಿದವರನ್ನು ಅಭಿನಂದಿಸುವಾಗ ಅಥವಾ ಅವರನ್ನು ಉದ್ದೇಶಿಸಿ ಮಾತನಾಡುವಾಗ ಅಭಿನಂದಿಸುವವರ ಅರ್ಹತೆಗಳು ಹೀಗಿರಬೇಕು. ಪ್ರವಚನ ಮಾಡುವವರನ್ನು ಅಭಿನಂದಿಸುವವರ ಅರ್ಹತೆ ಕೂಡ ಉಂಟು ನೋಡಿ. ಅವರು ಹಿರಿಯರಾಗಿದ್ದು ಸಭಾನಾಯಕರಾಗಿರಬೇಕು ಹಾಗೂ ವಿದ್ವಾಂಸರಾಗಿರಬೇಕು. ಮೂರು ಕೂಡ, ಹಿರಿಯರಾಗಬೇಕು, ಸಭಾನಾಯಕರಾಗಿ ಮತ್ತು ವಿದ್ವಾಂಸರಾಗಿರಬೇಕು. ಶೌನಕ ಮುನಿಗಳಿಗೆ ಈ ಎಲ್ಲ ಅರ್ಹತೆಗಳು ಇದ್ದವು. ಶೌನಕ ಮುನಿ ಅವರಿಗೆ ಅಭಿನಂದನೆ ಮಾಡಿದ್ರು, ಹಾಗಾಗಿ ಅವರಿಗೆ ಎಲ್ಲ ಅರ್ಹತೆ ಇತ್ತಂತೆ. ಆದ್ದರಿಂದಲೇ ಸೂತ ಮುನಿಗಳು ತಾವು ಶುಕಮುನಿಗಳಿಂದ ಕೇಳಿದ ಹಾಗೂ ಸ್ವತಃ ಸಾಕ್ಷಾತ್ಕರಿಸಿಕೊಂಡ ಶ್ರೀಮದ್ ಭಾಗವತವನ್ನು ನಿರೂಪಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಶೌನಕ ಮುನಿ ಅವರನ್ನು ಅಭಿನಂದಿಸಲು ಎದ್ದು ನಿಂತರು. ಸೂತಮುನಿಯಿಂದ ಶುಕಮುನಿಯಿಂದ ಕೇಳಿದರು, ಮತ್ತೆ ಅವರಿಗೆ ಸಾಕ್ಷಾತ್ಕಾರ ಆಯಿತು. ಖಾಲಿ ಕೇಳಿದ ಮಾತ್ರ ಅಲ್ಲ, ಸಾಕ್ಷಾತ್ಕಾರ ಆಯಿತು. ಮತ್ತೆ ಅವರು ವ್ಯಕ್ತಪಡಿಸಿದ ಶುಕಮುನಿ ಅವರನ್ನು ಅಭಿನಂದಿಸಿದರು ಎದ್ದು ನಿಂತು. ಸ್ವಂತ ಅನುಭವದಿಂದ ಸಾಕ್ಷಾತ್ಕರಿಸಿಕೊಳ್ಳುವುದು ಎಂದರೆ ಇಂದಿನ ಆಚರಣೆ ಮೀರಿ ತನ್ನ ವಿದ್ವತ್ತನ್ನು ಮೆರೆಯುವುದು ಎಂದರ್ಥ ಅಲ್ಲ. ನೋಡಿ, ಸಾಕ್ಷಾತ್ಕಾರ ಅಂದ್ರೆ ಎಂತ? ಇಂದಿನ ಆಚರಣೆ ಮೀರುವುದಲ್ಲ. ಶುಕದೇವ ಗೋಸ್ವಾಮಿ ಅಂತ ಹೇಳಿದರೆ ಸೂತ ಗೋಸ್ವಾಮಿ ಕೂಡ ಅದನ್ನೇ ಹೇಳಿದ್ರು. ಇದಕ್ಕೆ ಸಾಕ್ಷಾತ್ಕಾರ ಹೇಳುವಂಥದ್ದು. ಮತ್ತೆ ನಾನು ಚೇಂಜ್ ಕೊಡ್ತೇನೆ ಅದಲ್ಲ, ಅದು ಟೋಟಲ್ ನಾನ್ಸೆನ್ಸ್. ಅದಕ್ಕೆ ಹೇಳುವಂಥದ್ದು ತುಂಬ ಎಡಿಷನ್ ಉಂಟು. ಅವರ ಅಭಿಪ್ರಾಯ ಪ್ರಭುಪಾದ ಇದನ್ನು ಅಪ್ರಿಷಿಯೇಟ್ ಮಾಡುವುದಿಲ್ಲ. ಯಾಕೆಂದರೆ ಯಾರು ಅವರ ಅಭಿಪ್ರಾಯ ಕೊಡಲಿಕ್ಕೆ ಯಾರು ಅಲ್ಲ. ಹಾಗಾಗಿ ಇಲ್ಲಿ ಅದನ್ನು ನಾವು ತಿಳಿಬೇಕು.
ಅವರು ಪೂರ್ವಾಚಾರ್ಯರ ಬಗ್ಗೆ ದೃಢ ವಿಶ್ವಾಸ ಉಳ್ಳವರಾಗಿರಬೇಕು. ಎಂತಂದ್ರೆ ನೋಡಿ, ಈಗ ನಾವೀಗ ಈ ಇಸ್ಕಾನಲ್ಲಿ ಪ್ರಚಾರ ಮಾಡ್ತಿದ್ದೇವೆ, ನಮಗೆ ಪ್ರಭುಪಾದ ಮೇಲೆ ದೃಢ ವಿಶ್ವಾಸ ಇರಬೇಕು. ಪೂರ್ವಾಚಾರ್ಯರು ಇಲ್ಲಿ ನಮಗೆ ಮಾಡ್ಲಿಕ್ಕೆ ಆಗುದಿಲ್ಲ, ನಮ್ಮ ಪ್ರಕಾರ ಇಲ್ಲ. ಅದಕ್ಕೆ ನೋಡಿ, ನಾನು ಕ್ಲಾಸ್ ಮಾಡುವಾಗ ಎಷ್ಟು ಸತಿ ಹೇಳ್ತೇನೆ ಪ್ರಭುಪಾದ್ ಪ್ರಭುಪಾದ್ ಯಾಕೆ ಹೇಳುವಂಥದ್ದು? ಯಾಕಂದ್ರೆ ಅವರು ಕೊಟ್ಟ ಈ ಭಾವಾರ್ಥ, ಭಕ್ತಿ ವೇದಾಂತ ಭಾವಾರ್ಥ ನಮಗೆ ಊಹಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಎಸ್, ನಾಳೆ ನಾನು ಕೂಡ ನನ್ನ ಭಾವಾರ್ಥ ಬರೀತೀನಿ. ಎಂತ ಬರೆಯುವುದು? ನಮಗೆ ಅದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಪ್ರಭುಪಾದ ಮಧ್ಯರಾತ್ರಿ 10 ಗಂಟೆ ಮಲಗ್ತಾ ಇದ್ರು, 12 ಗಂಟೆ ಹೇಳ್ತಾ ಇದ್ರು, 2 ಗಂಟೆ ನಿದ್ದೆಯನ್ನು ಗೆದ್ದವರು ಅವರು, ಗುಡಾಕೇಶ ಪ್ರಭುಪಾದ. ಮತ್ತೆ ನಮಗೆ ನಾವು ಕೂಡ ಎಸ್, ನಾಳೆ ನಾನು ಕೂಡ 10 ಗಂಟೆ ಮಲಗ್ತೇನೆ, 12 ಗಂಟೆಗೆ ಹೇಳ್ತೇನೆ. ಪ್ರಭುಪಾದ ಹೇಳ್ತಾರೆ ಇಲ್ಲ, ಅನುಸರಣೆ ಅನುಕರಣೆ. ಶುದ್ಧ ಭಕ್ತರು ಮಾಡಿದ ಅಂದ್ರೆ ನಮಗೆ ಅದು ಅನುಕರಣೆ ಮಾಡ್ಲಿಕ್ಕಿಲ್ಲ, ಅನುಸರಣೆ ಮಾಡ್ಬೇಕು. ಅಂದ್ರೆ ಜಸ್ಟ್ ನಾವು ಅದು ನಮಗೆ 6 ಗಂಟೆ ಮಲಗಲಿಕ್ಕೆ ಹೇಳಿದ್ದಾರೆ. ಆದ್ರೆ ಪ್ರಭುಪಾದ್ ರಾತ್ರಿ ಮಧ್ಯರಾತ್ರಿ ನೋಡಿ ಬರ್ತದೆ ಈ ಭಾವಾರ್ಥ ಬರ್ತದೆ ಪ್ರಭುಪಾದ್ 65ಕ್ಕಿಂತ ಮುಂಚೆ, ಅಂದ್ರೆ ಅವರು ಅಮೆರಿಕ ಹೋಗುವ ಮುಂಚೆ ವೃಂದಾವನದಲ್ಲಿ ಬರ್ತದೆ. ಮಧ್ಯರಾತ್ರಿಯಲ್ಲಿ 12ರಿಂದ 5 ಗಂಟೆ ತನಕ ಈ ಬರೀತಾ ಇದ್ರು. ಇದೆಲ್ಲ ಅವ್ರು ಬರ್ತದ್ದು ಆ ಟೈಮಲ್ಲಿ, ನಾವು ಡೀಪ್ ಸ್ಲೀಪಲ್ಲಿ ಇರುವಾಗ ಅವ್ರು ಬರ್ತದೆ. ಅದು ಕೂಡ ಹೇಗೆ, ಈಗ ನಾಳೆ ಎಸ್ ನಿಮಗೆ ಕೂಡ ಒಂದು ಅಸೈನ್ಮೆಂಟ್ ಕೊಡ್ತೇನೆ, ನೀವು ಕೂಡ ರಾತ್ರಿ ಮಧ್ಯರಾತ್ರಿ ಬರೀರಿ ಅಂತ. ನೀವು ಬರಿಬೋದು, ಆದರೆ ಓದ್ಲಿಕ್ಕೆ ಯಾರು ಕೂಡ ಆಗ್ಲಿಕ್ಕಿಲ್ಲ. ಪ್ರಭುಪಾದ ಹಾಗೆ ಅಲ್ಲ, ಪ್ರೀವಿಯಸ್ 15 ಆಚಾರ್ಯರು ಬರ್ದ ಈ ಗ್ರಂಥವನ್ನು ಓದಿ, ಅದು ಕೂಡ ಸಂಸ್ಕೃತ. ಫಸ್ಟ್ ಆಫ್ ಆಲ್ ನಮ್ಗೆ ಸಂಸ್ಕೃತ ಓದುವಾಗ ನಮಗೆ ನಿದ್ದೆ ಬರ್ತದೆ, ಅದರ ಭಾವಾರ್ಥ ಓದಿ, ಮತ್ತೆ ಅಲ್ಲಿ ಎಲ್ಲರದು ಮೆಸೇಜ್ ಸೇಮ್, ಆದರೆ ಈ ಎಲ್ಲ ಆಚಾರ್ಯರ ಮೆಸೇಜ್ ಸೇಮ್, ಆದರೆ ಅದ್ರಲ್ಲಿ ತುಂಬ ಪಾಯಿಂಟ್ಸ್ ಇರ್ತದೆ ಒಂದೊಂದು ಆಚಾರ್ಯರಿಂದ, ಎಲ್ಲರೂ ಪ್ಯೂರ್ ವೈಷ್ಣವಾಸ್, ಅದನ್ನು ಇಲ್ಲಿ ಬರೆಯುವಂಥದ್ದು. ಹಾಗಾಗಿ ಈ ಮಾಮೂಲಿ ಭಾವಾರ್ಥ ಅಲ್ಲ ಇದು. ಹಾಗಾಗಿ ನಾವು ಅವರಂತ ಶುದ್ಧ ಭಕ್ತರ ಮಾರ್ಗದಲ್ಲಿ ನಾವು ನಡೀಬೇಕು. ಇದೀಗ ನೋಡಿ, ಇಲ್ಲಿ ಕೂಡ ನೋಡಿ, ಸ್ವ ಅನುಭವದಿಂದ ಸಾಕ್ಷ್ಯಗಳು ಎಂದಿನ ಹಿಂದಿನ ಆಚಾರ್ಯರು ಮೀರಿ ತನ್ನ ವಿದ್ಯುತ್ ಮರೆಯುವುದು ಎಂದು ಅರ್ಥ ಅಲ್ಲ, ಅವರು ಪೂರ್ವ ಆಚಾರ್ಯರ ಬಗ್ಗೆ ದೃಢ ವಿಶ್ವಾಸ ಉಳ್ಳವರಾಗಿರಬೇಕು. ಎಸ್, ಪ್ರಭುಪಾದ ಹೇಳಿದ್ದಾರೆ 16 ಸುತ್ತು ಮಾಡಿದ್ರೆ ಮತ್ತೆ 4 ವಿಷಯ ಯಾವುದು? ಅನೈತಿಕ ಸ್ತ್ರೀ, ಮಾಂಸಾಹಾರಿ, ಮತ್ತೆ ಈ ಜೂಜು, ಮತ್ತೆ ಮದ್ಯಪಾನ. ಈ 4 ಬಿಟ್ರೆ 16 ಸುತ್ತು ಮಾಡಿದ್ರೆ ಕೃಷ್ಣ ಪ್ರಭುಪಾದ ಹೇಳಿದ್ದಾರೆ ಗೋಲೋಕಕ್ಕೆ ಕೊಂಡೋಗೋ ಜವಾಬ್ದಾರಿ ನನ್ನದು. ನಮ್ಗೆ ವಿಶ್ವಾಸ ಉಂಟು, ಪ್ರಭುಪಾದ ಮೇಲೆ ಫುಲ್ ವಿಶ್ವಾಸ ಉಂಟು, ಅವ್ರು ಹೇಳಿದ್ದಾರೆ ಮಾಡ್ತಾರೆ. ಇದು ಇಡಬೇಕು ನಮ್ಗೆ, ದೃಢ ವಿಶ್ವಾಸ ಉಳ್ಳವರಾಗಿರಬೇಕು. ಆಗಿದ್ರೆ ಮಾತ್ರ ಕ್ಲಾಸ್ ಮಾಡ್ಲಿಕ್ಕೆ ಆಗ್ತದೆ, ಇಲ್ಲದೆ ಆಗುದಿಲ್ಲ. ನಮ್ಗೆ ಪ್ರಭುಪಾದ ಮೇಲೆ ನಂಬಿಕೆ ಬರಲಿಲ್ಲ, ಮತ್ತೆ ನಾವು ಹೇಗೆ ಕ್ಲಾಸ್ ಮಾಡುವಂಥದ್ದು?
ಆರ್ಟಿಫಿಷಿಯಲಿ ಹೀಗೆ ಮಾಡ್ತಾ ಹೋಗ್ಬೋದು, ಆದರೆ ಅದು ಅಂತಂದ್ರೆ ಅದರಿಂದ ಪ್ರಯೋಜನ ಇಲ್ಲ. ಎಸ್, ಜೊತೆಗೆ ನಿರ್ದಿಷ್ಟ ಸನ್ನಿವೇಶಕ್ಕೆ ತಕ್ಕಂತೆ ಸರಿಯಾದ ರೀತಿಯಲ್ಲಿ ವಿವರಿಸುವಷ್ಟು ಚೆನ್ನಾಗಿ ವಿಷಯವನ್ನು ತಿಳಿದುಕೊಂಡಿರಬೇಕು. ಆ ಟೈಮಿಗೆ ಒಂದು ಸರಿಯಾದ ರೀತಿಯಲ್ಲಿ ವಿವರಿಸುವಾಗೆ ಇರಬೇಕಂತ. ವಿಷಯದ ಮೂಲ ಉದ್ದೇಶವನ್ನು ಕಾಪಾಡಿಕೊಳ್ಳಬೇಕು. ಅಂದ್ರೆ ಮೇನ್ ಅಂತ ಅಂದ್ರೆ ಈಗ ಕೃಷ್ಣ ಪ್ರಜ್ಞೆ ಮೇನ್ ಉದ್ದೇಶ ಅಂತ ಯಾರಿಗಾದ್ರು ಹೇಳ್ಬೋದಾ? ಎಸ್, Hare ಕೃಷ್ಣ ಯಾರಾದ್ರೂ ಹೇಳ್ಬೋದಾ ಮೂಲ ಉದ್ದೇಶ ಕೃಷ್ಣ ಪ್ರಜ್ಞೆ? ಎಸ್, ಯಾರಾದ್ರೂ ಹೇಳ್ಬೋದಾ?
ಕೃಷ್ಣ ಕಾನ್ಶಿಯಸ್ ಸ್ಪ್ರೆಡ್ ಮಾಡುತ್ತಾನೆ ಪ್ರಭುಜಿ.
ಅಲ್ಲ, ಮೂಲ ಉದ್ದೇಶ ಅಂತ, ಮೂಲ ಉದ್ದೇಶ
Hare Krishna ಮಹಾಮಂತ್ರ.
ಎಸ್, ಹೌದು, Hare ಕೃಷ್ಣ Mantra ಹೌದು. ಮೂಲ ಉದ್ದೇಶ ಅಂತ ಈಗ ನಾವು ಈಗ ಭಾಗವತಂ ಕ್ಲಾಸ್ ಕೇಳ್ತಾ ಇದ್ದೇವೆ.
ಗೋಲೋಕಕ್ಕೆ ಹೋಗುದು ಪ್ರಭುಜಿ.
ಗೋಲೋಕಕ್ಕೂ ಹೋಗೋದು.
ಆ
ಗೋಲೋಕಕ್ಕೆ ಹೋಗುದು, ಪುನರ್ಜನ್ಮ ಇಲ್ಲ, ಗೋಲೋಕಕ್ಕೆ ಹೋಗುದು.
ಅಲ್ಲ ಅಲ್ಲ, ಮೂಲ ಉದ್ದೇಶ
ಬದ್ಧಾತ್ಮರನ್ನು ಮುಕ್ತಾತ್ಮರನ್ನಾಗಿ ಮಾಡೋದು.
ಅಲ್ಲ ಅಲ್ಲ, ಮೂಲ ಉದ್ದೇಶ ಯಾರಾದ್ರೂ ಹೇಳ್ಬೋದಾ? ಮೂಲ ಉದ್ದೇಶ
ಆತ್ಮ ಮತ್ತು ಪರಮಾತ್ಮನ ನಡುವಿನ ಇರೋ ಸಂಬಂಧನ ತಿಳ್ಕೊಳ್ಳೋದು.
I am not body, I am soul.
Yes, ಅದು ಕರೆಕ್ಟ್. ಆದ್ರೆ ಬಿಂದು ಅಮರ್ ಹೇಳಿದ್ರು. ಎಸ್, ಅದಕ್ಕೆ ಈಗ ನಾನೊಂದು ಯಾವ ಶ್ಲೋಕ ಹೇಳ್ತೇನೆ.
ದೇಹಿನೋಸ್ಮಿನ್ ಯಥಾ ದೇಹಿ.
ಅಲ್ಲ, ಅದಲ್ಲ ಅದಲ್ಲ, ನಾನು ಯಾವಾಗಲೂ ಹೇಳ್ತೇನೆ ಶ್ಲೋಕ. ಆತ್ಮ ಮತ್ತೆ ಪರಮಾತ್ಮ ಸಂಬಂಧ ಹೇಳುದು ಎಂತ ಅದು? ಓಕೆ,
ಪರಮಾತ್ಮನ ಸೇವಕ ನಾವು.
Very good. ಇದು ನಮ್ಮ ಮೈನ್. ಈಗ ನಾವು ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡ್ತಿದ್ದೇವೆ. ಜೀವೇರೆ ಸ್ವರೂಪಾಯ್ ನಿತ್ಯ ಕೃಷ್ಣದಾಸ್. ಇದು ವಿಷಯದ ಮೂಲ ಉದ್ದೇಶ. ಈ ಭಾಗವತಂ ಆಗ್ಲಿ ಭಗವದ್ಗೀತೆ ಆಗ್ಲಿ ಮೂಲ ಉದ್ದೇಶ ಇದೆ, ಜೀವೇರೆ ಸ್ವರೂಪಾಯ್ ನಿತ್ಯ ಕೃಷ್ಣ ದಾಸ್. ನಾವು ಕೃಷ್ಣನ ನಿತ್ಯ ಸೇವಕರು, ಒಂದು ಲೈಫ್ ಅಲ್ಲ, ಇಟರ್ನಲ್, ಸನಾತನ. ಇದು ಮೇನ್. ಇದನ್ನು ನಾವು ಯಾವಾಗ ಮರಿತೇವೆ ಮತ್ತೆ ಕ್ಲಾಸ್ ಮಾಡಿ ಪ್ರಯೋಜನವಿಲ್ಲ. ಎಂತ ಕ್ಲಾಸ್ ಮಾಡಿ ಕೂಡ ಪ್ರಯೋಜನ. ವಿಷಯದ ಮೂಲ ಉದ್ದೇಶ ಇದೆ, ಕಾಪಾಡಿಕೊಳ್ಳಬೇಕು. ಶ್ರೋತೃಗಳಿಗೆ ಅರ್ಥವಾಗುವಂತೆ ಆಕರ್ಷಕವಾಗಿ ನಿರೂಪಿಸಬೇಕು. ಅಂದ್ರೆ ಅರ್ಥವಾಗುವ ರೀತಿಯಲ್ಲಿ ವಿವರಿಸಬೇಕು. ಆದರೆ ಅದರಿಂದಾಗಿ ಅರ್ಥ ಸಂದಿಗ್ಧತೆ ಉಂಟಾಗಬಾರದು, ಅಂದ್ರೆ ಕನ್ಫ್ಯೂಷನ್ ಆಗಬಾರ್ದು. ಕ್ಲಿಯರ್ ಆಗಿ ಎಸ್, ಇದು ಮೆಸೇಜ್. ಇದನ್ನೇ ನಾವು ಸಾಕ್ಷಾತ್ಕಾರ ಎನ್ನುವುದು. ಎಸ್, ದಯವಿಟ್ಟು ಇದನ್ನು ಸರಿಯಾಗಿ ಓದಿ. ಸಾಕ್ಷಾತ್ಕಾರ ಅಂದ್ರೆ ಈಗ ನಿಮ್ಗೆ ಸಾಕ್ಷಾತ್ಕಾರ ಅಂದ್ರೆ ನೋಡಿ ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿಂದ ಸ್ಟಾರ್ಟ್ ಆಗಿದೆ.
ಸ್ವಂತ ಅನುಭವದಿಂದ ಸಾಕ್ಷಾತ್ಕರಿಸುವುದು ಎಂದರೆ ಇಂದಿನ ಆಚಾರ ಮೀರಿ ತನ್ನ ವಿದ್ಯುತ್ ಮೆರೆಯುವುದು ಅಂದ ಅರ್ಥ ಅಲ್ಲ. ಅವರು ಇಲ್ಲಿಂದ ಸ್ಟಾರ್ಟ್. ಅವರು ಪೂರ್ವಾಚಾರ್ಯರ ಬಗ್ಗೆ ದೃಢ ವಿಶ್ವಾಸ ಉಳ್ಳವರಾಗಿರಬೇಕು. ಜೊತೆಗೆ ನಿರ್ದಿಷ್ಟ ಸನ್ನಿವೇಶ ತಕ್ಕಂತೆ ಸರಿಯಾದ ರೀತಿಯಲ್ಲಿ ವಿವರಿಸಿ ಚೆನ್ನಾಗಿ ವಿಷಯವನ್ನು ತಿಳಿದುಕೊಳ್ಳಬೇಕು. ವಿಷಯದ ಮೂಲ ಉದ್ದೇಶವನ್ನು ಕಾಪಾಡಿಕೊಳ್ಳಬೇಕು. ಶ್ರೋತೃಗಳಿಗೆ ಅರ್ಥವಾಗುವ ಆಕಾರ ನಿರ್ವಹಿಸಬೇಕು. ಆದರೆ ಅದರಿಂದ ಅರ್ಥ ಸಂದಿಗ್ಧತೆ ಉಂಟಾಗಬಾರದು. ಇದನ್ನೇ ನಾವು ಸಾಕ್ಷಾತ್ಕಾರ ಎನ್ನುವುದು. ಸೂತ ಮುನಿಗಳಿಗೆ ಯಥಾಧೀತಂ ಮತ್ತು ಯಥಾಮತಿ ಎಂದು ಹೇಳಿದ್ರಿಂದಲೇ ಅವರು ಶಕ್ತಿಯನ್ನು ಸಭಾನಾಯಕರಾದ ಶೌನಕರು ಕಂಡರು. ಅವರು ಶಕ್ತಿಯನ್ನು ಕಂಡ್ರಂತ. ಯಥಾಧೀತಂ ಯಥಾಮತಿ. ಹೀಗಾಗಿ ಅವರನ್ನು ಅಭಿನಂದಿಸುವಲ್ಲಿ ಶೌನಕರಿಗೆ ಸಹಜವಾಗಿಯೇ ಉತ್ಸಾಹ ಉಂಟಾಯಿತು. ಮೂಲ ಆಚಾರ್ಯರನ್ನು ಪ್ರತಿನಿಧಿಸುವ ವ್ಯಕ್ತಿಯು ಮಾತುಗಳನ್ನು ಕೇಳಿಸಿಕೊಳ್ಳಲು ಯಾವ ವಿದ್ವಾಂಸರು ಇಷ್ಟಪಡಬಾರದು. ಮೂಲ ಆಚಾರ್ಯರನ್ನು ಪ್ರತಿನಿಧಿಸದ ವ್ಯಕ್ತಿಯ ಮಾತುಗಳನ್ನು ಕೇಳಲು ಯಾವ ವಿದ್ವಾಂಸರು ಇಷ್ಟಪಡಬಾರದು. ಈಗ ನಾನು ಅದಕ್ಕೆ ಹೇಳುವಂಥದ್ದು, ಭಾಗವತಮಲ್ಲಿ ಕೂಡ ತುಂಬಾ ಎಡಿಷನ್ ಉಂಟು, ಅಲ್ಲಿ ಆಚಾರ್ಯರೇ ಇಲ್ಲ. ಅದನ್ನು ನಾವು ದಯವಿಟ್ಟು ಕೇಳಬಾರದು. ಎರಡನೇ ಸಲ ನಡೆದ ಭಾಗವತ ಪ್ರವಚನದ ಈ ಸಭೆಯಲ್ಲಿ ಹೇಳುವ ಹಾಗೂ ಕೇಳುವ ಇಬ್ಬರು ಸಮರ್ಥರು ಯೋಗ್ಯರು ಆಗಿದ್ರು. ಎರಡನೇ ಸಲ ಕೂಡ ಆಯಿತು. ಆಗ ಈ ಶೌನಕರು ಕೂಡ ಕ್ವಾಲಿಫೈಡ್, ಸೂತಮುನಿ ಕೂಡ ಕ್ವಾಲಿಫೈಡ್. ಭಾಗವತ ಪ್ರವಚನದ ಮಟ್ಟ ಹೀಗಿರಬೇಕು ಅಂದ್ರೆ ಇಬ್ಬರು ಕೂಡ ಕ್ವಾಲಿಫೈಡ್, ಹೇಳುವವ ಕೂಡ ಕ್ವಾಲಿಫೈಡ್, ಕೇಳುವ ಕೂಡ ಕ್ವಾಲಿಫೈಡ್. ಆಗ ಅದರ ಮೂಲ ಉದ್ದೇಶ ಯಾವ ಕಷ್ಟವೂ ಇಲ್ಲದೆ ಸಾಧಿತವಾಗುತ್ತದೆ. ಮೂಲ ಉದ್ದೇಶ ಜೀವೇರ ಸ್ವರೂಪವೇ ನಿತ್ಯ ಕೃಷ್ಣದಾಸ್, ನಾವು ಕೃಷ್ಣನ ನಿತ್ಯ ಸೇವಕರು. ಇಂತಹ ಸುಸಂದರ್ಭ ಒದಗಿ ಬರದೆ ಕೇವಲ ಬಾಹ್ಯ ಉದ್ದೇಶಗಳಿಂದ ಪ್ರೇರಿತರಾಗಿ ಭಾಗವತ ಪ್ರವಚನ ಮಾಡಿದರೆ ಅದು ಹೇಳುವ ಕೇಳುವ ಇಬ್ಬರಿಗೂ ವ್ಯರ್ಥ ಶ್ರಮ ಮಾತ್ರವಾಗುತ್ತದೆ. ಶ್ರಮ ಏವ ಹಿ ಕೇವಲಂ, ಏನು ಯೂಸ್ ಆಗುವುದಿಲ್ಲ ಇಬ್ಬರಿಗೂ ಕೂಡ. ಹೇಳುವವನಿಗೆ ಕೂಡ ಯೂಸ್ಫುಲ್ ಇಲ್ಲ, ಕೇಳುವವನಿಗೆ ಕೂಡ ಯೂಸ್ಫುಲ್ ಇಲ್ಲ. ಎಸ್, ನೆಕ್ಸ್ಟ್ ಶ್ಲೋಕಕ್ಕೆ ಹೋಗುವ. ಶೌನಕ ಉವಾಚ ಸೂತ ಸೂತ ಮಹಾಭಾಗ ವದಾನ ವದತಂ ವರ ಕಥಂ ಭಾಗವತಂ ಪುಣ್ಯಂ ಯದಾಹ ಭಗವಾನ್ ಶುಕ.
ಅನುವಾದ: ಶೌನಕರು ಹೇಳಿದರು, ಎಲೇ ಸೂತ ಮುನಿಗಳೇ, ಪ್ರವಚನಕಾರರೆಲ್ಲ ನೀವು ಅತ್ಯಂತ ಭಾಗ್ಯಶಾಲಿಗಳು ಹಾಗೂ ಗೌರವಾನ್ವಿತರು, ಶ್ರೇಷ್ಠರು ಹಾಗೂ ಶಕ್ತಿ ಸಂಪನ್ನರು ಆದ ಶುಕಮುನಿಗಳು ಹೇಳಿದ ಶ್ರೀಮದ್ ಭಾಗವತ ಪುಣ್ಯ ಸಂದೇಶವನ್ನು ನೀವು ದಯವಿಟ್ಟು ನಮಗೆ ತಿಳಿಸಿರಿ. ಈ ಹಂಬಲ್ನೆಸ್ ಇರ್ಬೇಕಂತ. ಶೌನಕ ಮುನಿ ಹತ್ರ ಯಾವ ಹಂಬಲ್ನೆಸ್ ಇತ್ತು, ಆ ಹಂಬಲ್ನೆಸ್ ನಲ್ಲಿ ನಾವು ಆ ನಮ್ರತೆಯಲ್ಲಿ ನಾವು ಕೇಳ್ಬೇಕು. ಎಂತ ಹೇಳಿದ್ರು ಈಗ ಶೌನಕರು? ಪ್ರವಚನರೆಲ್ಲ ನೀವು ಅತ್ಯಂತ ಭಾಗ್ಯಶಾಲಿಗಳು ಹಾಗೂ ಗೌರವಾನ್ವಿತರು, ಕಾರರಲ್ಲೆಲ್ಲ ನೀವು ಅತ್ಯಂತ ಭಾಗ್ಯಶಾಲಿ ಮತ್ತು ಗೌರವ. ಯಾಕೆಂದ್ರೆ ಶ್ರೇಷ್ಠರು ಹಾಗೂ ಶಕ್ತಿ ಸಂಪನ್ನರಾದ ಶುಕಮುನಿಗಳು ಹೇಳಿದ ಶ್ರೀಮದ್ ಭಾಗವತ ಪುಣ್ಯ ಸಂದೇಶ ನೀವು ದಯವಿಟ್ಟು ನಮಗೆ, ಅಂದ್ರೆ ನೀವು ತುಂಬಾ ಅದೃಷ್ಟಶಾಲಿ, ಯಾಕೆ ನೀವು ಶುಕಮುನಿಯಿಂದ ಭಾಗವತವನ್ನು ಕೇಳಿದ್ದೀರಿ, ಇದನ್ನು ಈಗ ನಮಗೆ ತಿಳಿಸಿ ಅಂತ ಹೇಳ್ತಿದ್ದಾರೆ. ಈಗ ಭಾವಾರ್ಥಕ್ಕೆ ಬರುವ ಭಾವಾರ್ಥ by His Divine Grace A C Bhaktivedanta Swami Srila Prabhupada, Srila Prabhupada Ki Jai. ಶುಕಮುನಿಗಳು ಹೇಳಿದ ಭಾಗವತವನ್ನು ಕೇಳಲು ಶೌನಕ ಮುನಿಗಳು ಹಾಗೂ ಸಭಾಸದರು ಉತ್ಸುಕರಾಗಿದ್ರು. ನೋಡಿ, ಇದು ಬೇಕು ನಮಗೆ. ಉಪದೇಶಾಮೃತದಲ್ಲಿ ರೂಪಗೋಸ್ವಾಮಿ ಹೇಳುವಂಥದ್ದು ಉತ್ಸಾಹ ನಿಶ್ಚಯ ಧೈರ್ಯ ತತ್ತತ್ ಕರ್ಮ ಪ್ರವರ್ತನ ಸಂಘತ್ಯಾಗ ಸತೋವೃತ್ತಿ ಷಡ್ಭಿರ್ಭಕ್ತಿ ಪ್ರಸಿದ್ಧತೆ. ಉತ್ಸಾಹ ಇರ್ಬೇಕು ನಮಗೆ ಕೂಡ. ಪ್ರಭುಪಾದ ಹೇಳ್ತಾರೆ ಎಲ್ಲರಿಗೂ ಉತ್ಸಾಹ ಉಂಟು. ಎಲ್ಲಿ, ಯಾಕೆ? ಇಂದ್ರಿಯ ಸುಖದಿಂದ. ಅಂದ್ರೆ ಪ್ರಭುಪಾದ ಯಾವಾಗಲೂ ಎಕ್ಸಾಂಪಲ್ ಕೊಡುವಂಥದ್ದು ಈ ಮಂಗ. ನೀವು ವೃಂದಾವನಕ್ಕೆ ಬಂದ್ರೆ ನಿಮ್ಗೆ ಗೊತ್ತಾಗ್ತದೆ, ಅಲ್ಲಿ <laughs> ತುಂಬಾ ಅಂದ್ರೆ ತುಂಬಾ ಮಂಗಗಳುಂಟು. ಅಂದ್ರೆ ಹೇಗುಂಟಂದ್ರೆ ವೃಂದಾವನದಲ್ಲಿ ಹುಟ್ಟಿ ಅವು ಬೇಡದು ಮಾಡಿದ್ರೆ ನೆಕ್ಸ್ಟ್ ಲೈಫ್ ಮಂಗ ಆಗ್ತಾನೆ ಪ್ರಭುಪಾದ ಹೇಳಿದ್ದಾರೆ. ಅಲ್ಲಿ ಮಂಗ ಆಗ್ತಾನಂತೆ, ಮಾತ್ರ ಆ ಲೈಫ್ ಯಾವ ಮಂಗ ಆಗಿ ನೆಕ್ಸ್ಟ್ ಅವ ಹೋಗ್ತಾನೆ. ಒಂದು ಲೈಫ್ ಅವನಿಗೆ ಪನಿಷ್ಮೆಂಟ್. ಆಫೆನ್ಸ್ ಮಾಡ್ಲಿಕ್ಕಿಲ್ಲ ವೃಂದಾವನದಲ್ಲಿ ಹುಟ್ಟಿದ್ರೆ ಅಲ್ಲಿ ಆಫೆನ್ಸ್ ಮಾಡ್ಲಿಕ್ಕಿಲ್ಲ, ಆಫೆನ್ಸ್ ಮಾಡಿದ್ರೆ ನೆಕ್ಸ್ಟ್ ಲೈಫ್ ಮಂಗ ಆಗ್ತಾನೆ. ಹಾಗಾಗಿ ಮಂಗ ತುಂಬಾ ಉತ್ಸಾಹ, ಒಂದು ಮರದ ಇನ್ನೊಂದು ಆಗೋದು ತುಂಬಾ ಅಂದ್ರೆ ತುಂಬಾ, ಸೆಕ್ಸ್ ಕೂಡ ಮಾಡೋದು ಕಂಟಿನ್ಯೂಸ್ ಆಗಿ, ತುಂಬಾ ಉತ್ಸಾಹ. ಆ ಮಂಗನ ತರ ಉತ್ಸಾಹ ಅಲ್ಲ. ಸರಿಯಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ಹೇಗೆ ಉತ್ಸಾಹ, ಈ ಶೌನಕ ಮುನಿಗಳ ತರ ಉತ್ಸಾಹ ಇರಬೇಕು, ಆ ಭಾಗವತ ಕೇಳುವಂತ ಅಂತ ಉತ್ಸಾಹ ಬೇಕಂತ ಉತ್ಸುಕರಾಗಿದ್ರು. ಹೀಗಾಗಿ ಸೂತ ಮುನಿಗಳನ್ನು ಶೌನಕರು ಹೆಚ್ಚು ಸಂತೋಷದಿಂದ ಎರಡು ಸಲ ಉದ್ದೇಶಿಸಿ ಹೇಳಿದರು. ಎರಡು ಸಲ ಉದ್ದೇಶಿಸಿ ಹೇಳಿದಂತೆ ಸಂತೋಷದಿಂದ. ತಮ್ಮ ಉದ್ದೇಶಕ್ಕೆ ತಕ್ಕಂತೆ ತಮ್ಮದೇ ಆದ ರೀತಿಯಲ್ಲಿ ಭಾಗವತವನ್ನು ವ್ಯಾಖ್ಯಾನಿಸುವ ಮೋಸದ ವ್ಯಕ್ತಿಗಳಿಂದ ಪ್ರವಚನ ಕೇಳಲು ಅವರು ಯಾರೂ ಸಿದ್ಧರಿರಲಿಲ್ಲ. ನೋಡಿ, ತುಂಬಾ ಮಂದಿ ಇದ್ದಾರೆ, ನಾನು ಹೆಸರು ಹೇಳುವುದಿಲ್ಲ. ಈ ಬೋಗಸ್ ಭಾಗವತ ಪ್ರವಚನಕಾರರು ಯಾಕೆ ಅವು ಎಂತ ಬೋಗಸ್? ಯಾಕೆ ತಮ್ಮ ಉದ್ದೇಶ ತಕ್ಕಂತೆ, ಅವನ ಉದ್ದೇಶ ತಕ್ಕಂತೆ ಪ್ರವಚನ ಮಾಡುವಂಥದ್ದು, ತಮ್ಮದೇ ಆದ ರೀತಿಯಲ್ಲಿ. ಪ್ರೀವಿಯಸ್ ಆಚಾರ್ಯರನ್ನು ಅವರು ರೆಫರ್ ಮಾಡುವುದಿಲ್ಲ, ತಮ್ಮದೇ ಆದ ರೀತಿಯಲ್ಲಿ ಭಾಗವತವನ್ನು ವ್ಯಾಖ್ಯಾನಿಸುವ ಮೋಸದ ವ್ಯಕ್ತಿಗಳು ಇದ್ದಾರೆ, ತುಂಬಾ ಮಂದಿ ಇದ್ದಾರೆ. ಪ್ರವಚನ ಕೇಳಲು ಅವರು ಯಾರೂ ಸಿದ್ಧರಿರಲಿಲ್ಲ. ಸಾಮಾನ್ಯವಾಗಿ ಭಾಗವತ ಪ್ರವಚನಕಾರರೆನಿಸಿಕೊಂಡವರೆಲ್ಲ ವೃತ್ತಿನಿರತ ಪ್ರವಚನಕಾರರು ಅಥವಾ ಭಗವಂತನ ದಿವ್ಯ ಲೀಲೆಯನ್ನು ಅರ್ಥ ಮಾಡಿಕೊಳ್ಳದೆ ವೃತ್ತಿನಿರತರಿದ್ದಾರೆ. ಅಂದ್ರೆ ಅವರ ಬಿಸ್ನೆಸ್ಗೋಸ್ಕರ ಮಾಡುವಂಥದ್ದು, ಈ ರೀತಿ ಮಾಡಬಾರ್ದು. ಮತ್ತೆ ಭಗವಂತನ ಲೀಲೆಯನ್ನು ಅರ್ಥ ಮಾಡಿಕೊಳ್ಳದೆ ಅದರಲ್ಲಿ ಪ್ರವೇಶ ಪಡೆಯುವ ಅದ್ವೈತವಾದಿ ಜ್ಞಾನಿಗಳು. ನೋಡಿ, ಈ ಮಾಯವಾದಿಗಳು, ಅದ್ವೈತವಾದಿಗಳು, ಅವರು ಕೂಡ ಭಾಗವತ, ನಾನು ಒಬ್ಬರು ನನ್ನ ಪರಿಚಯದವರು, ನಾನು ಕೇಳಿದೆ ಭಾಗವತ, ಅವ್ರು ನನ್ನ ಹತ್ರ ಮನೆಯಲ್ಲಿ ಉಂಟು. ಮತ್ತೆ ನಾನು ಕೇಳಿದೆ ಅವತಾರ ಯಾರು ಅಂತ, ಅದು ತುಂಬ ಫೇಮಸ್ ಭಾರತದಲ್ಲಿ. ನಾನು ಹೇಳಿದೆ ಅದರದ್ದೊಂದು 2 ಪೇಜ್ ಕಳಿಸಿ ಅಂತ ಹೇಳಿದೆ. 2 ಪೇಜ್ ಕಳಿಸಿ ನಾನು ಓದಿದೆ. ಒಬ್ಬ ಕೃಷ್ಣನನ್ನು ತೊಳೆದು ಹಾಕಿದ್ದಾರೆ ಭಾಗವತದಲ್ಲಿ. ಇದು ಅದ್ವೈತವಾದಿಗಳು. ನಾನ್ಸೆನ್ಸ್, ಟೋಟಲ್ ನಾನ್ಸೆನ್ಸ್. ಅಂದ್ರೆ ಅದ್ವೈತವಾದಿಗಳು ನಿಮ್ಗೆ ಗೊತ್ತುಂಟಲ್ಲ, ಅವ್ರು ಹೇಳುವುದೆಂತ, ಕೃಷ್ಣನಿಗೆ ರೂಪವಿಲ್ಲ, ಕೃಷ್ಣನಿಗೆ ಅದಿಲ್ಲ, ಆಕಾರ ಇಲ್ಲ, ಈ ರೀತಿ. ಹಾಗಾಗಿ ಅವರ ಅದು ಭಕ್ತರಿಗಂತೂ ಓದ್ಲಿಕ್ಕೆ ಆಗ್ಲಿಲ್ಲ. ನನಗೆ ಹುಚ್ಚು ಹಿಡಿಯಿತು 2 ಪೇಜ್ ಓದಿ, ಯಾಕಂದ್ರೆ ನನಗೆ ಅವ್ರದ್ದು ಹೇಳಬೇಕಿತ್ತು ಹೇಗುಂಟಂತ. ಮತ್ತೆ ನಾನು ಹೇಳಿದೆ, ನೀವು ಅದನ್ನು ಓದಿದ್ರೆ ನಿಮ್ಮ ಆಧ್ಯಾತ್ಮಿಕ ಆತ್ಮಹತ್ಯೆ ಅಂತ ನಾನು ಹೇಳಿದೆ. ಯಾಕಂದ್ರೆ ಪ್ರಭುಪಾದ ಹೇಳಿದ್ದಾರೆ, ಅದ್ವೈತವಾದಿಗಳ ಈ ಭಾಗವತ ಓದಿದ್ರೆ ನಮ್ಮ ಸ್ಪಿರಿಚುವಲ್ ಸೊಸೈಟಿ. ಹಾಗಾಗಿ ಅದನ್ನು ನಾವು ಮಾಡಬಾರ್ದು ಅಂತ ಅದ್ವೈತ ಜ್ಞಾನಿಗಳು ಭಾಗವತ ತಮ್ಮ ಮಾಯವಾದಿಗಳಿಗೆ ತಕ್ಕಂತೆ ತಿರುಚಿ ಹೇಳುತ್ತಾರೆ. ಚೈತನ್ಯ ಮಹಾಪ್ರಭು ಹೇಳುವಂಥದ್ದು, ಮಾಯವಾದಿ ಭಾಷಾ ಸುನೀಲ ಹೋಯಿಲ ಸರ್ವನಾಶ. ನಾವು ಆ ಮಾಯವಾದಿ ಭಾಷೆಯನ್ನು ಕೇಳಿದರೆ ನಾವು ಸರ್ವನಾಶ, ನಾವು ಆಧ್ಯಾತ್ಮಿಕದಲ್ಲಿ ಪ್ರೋಗ್ರೆಸ್ ಆಗುವುದಿಲ್ಲ. ವೃತ್ತಿನಿರತ ಪ್ರವಚನಕಾರರು ಭಗವಂತನ ಲೀಲೆಯ ತೀರಾ ವೈಯಕ್ತಿಕವಾದ ಭಾಗವನ್ನು ತಪ್ಪಾಗಿ ವಿವರಿಸಲು ನೇರವಾಗಿ 10ನೇ ಸ್ಕಂದಕ್ಕೆ ಧಾವಿಸಿ ಬಿಡ್ತಾರೆ. ಮತ್ತೆ ಈ ವೃತ್ತಿನಿರತ ಅವರ ಪ್ರೊಫೆಷನ್, ಭಾಗವತದಿಂದಲೇ ಅವರ ಜೀವನ ಹೋಗುವಂಥದ್ದು, ಅವರೆಂತ ಡೈರೆಕ್ಟ್ 10ನೇ ಸ್ಕಂದಕ್ಕೆ ಧಾವಿಸಿ ಬಿಡುತ್ತಾರೆ. ಇವರಿಬ್ಬರು ಭಾಗವತ ಪ್ರವಚನಕ್ಕೆ ಯೋಗ್ಯರಾದವರಲ್ಲ. ಯಾರು? ಈ ಅದ್ವೈತವಾದಿಗಳು ಮತ್ತೆ ಈ ವೃತ್ತಿನಿರತರು. ಈ ವೃಂದಾವನದಲ್ಲಿ ತುಂಬಾ ವೃತ್ತಿನಿರತರಿದ್ದಾರೆ, ಅವರು ಮಾಯವಾದಿಗಳಲ್ಲ, ವೃತ್ತಿನಿರತರು. ಅಂದ್ರೆ ಬಿಸ್ನೆಸ್ ಅವ್ರದ್ದು, ಭಾಗವತ ಮಾಡುವಂಥದ್ದು ಡೈಲಿ ಬ್ರೆಡ್ಡಿಗೆ. ಮತ್ತೆ ಅವ್ರು ಮಾಡುವಂಥದ್ದು 10ನೇ ಸ್ಕಂದ. ತುಂಬಾ ಹೇಳಿ ಪ್ರಯೋಜನ ಇಲ್ಲ. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ಇಬ್ಬರೂ ಯೋಗ್ಯರಲ್ಲ ಅಂತ. ಯೋಗ್ಯರ ಶುಕಮುನಿಗಳ ಪ್ರವಚನದ ಬೆಳಕಿನಲ್ಲಿ ಭಾಗವತವನ್ನು ವ್ಯಾಖ್ಯಾನಿಸಬಲ್ಲಂಥವರು ಮತ್ತು ಶುಕಮುನಿಗಳು ಹಾಗೂ ಅವರ ಪ್ರತಿನಿಧಿಗಳನ್ನು ಅಲ್ಲಿ ಆಳಿಸಲು ಸಿದ್ಧವಿರುವಂಥವರು ಮಾತ್ರ ಶ್ರೀಮದ್ ಭಾಗವತ ದಿವ್ಯ ಸಂವಾದದಲ್ಲಿ ನಿಜವಾಗಿ ಪಾಲ್ಗೊಳ್ಳಬಲ್ಲ ಸಮರ್ಥರು.
ಶುಕಮುನಿಗಳ ಪ್ರವಚನದ ಬೆಳಕಿನಲ್ಲಿ ಭಾಗವತನ ವ್ಯಾಖ್ಯಾನ ಅಂದ್ರೆ ಶುಕಮುನಿ ಹೇಗೆ ಹೇಳಿದರೆ ಹಾಗೆ ಹೇಳಬೇಕು ಮತ್ತು ಶುಕಮುನಿಗಳು ಹಾಗೂ ಅವರ ಪ್ರತಿನಿಧಿಗಳನ್ನು ಆಲಿಸಲು ಸಿದ್ಧವಿರುವಂತವ್ರು ಮಾತ್ರ ಶ್ರೀಮದ್ ಭಾಗವತ ದಿವ್ಯ ಸಂವಾದದಲ್ಲಿ ನಿಜವಾಗಿ ಪಾಲ್ಗೊಳ್ಳಬಲ್ಲ ಸಮರ್ಥರು. ಹಾಗಾಗಿ ನಾವು ಆ ಪರಂಪರೆಯಿಂದ ಬರಬೇಕು. ಪರಂಪರೆಯಿಂದ ಬರದಿದ್ರೆ ಪ್ರಯೋಜನವಿಲ್ಲ, ಏನು ಪ್ರಯೋಜನ ಇಲ್ಲ. ಎಸ್. ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ಕಿ ಜಯ. ನಾಮಾಚಾರ್ಯ ಹರಿದಾಸ ಕಿ ಜಯ.